ರಾಷ್ಟ್ರೀಯ ಫಿನಿಕ್ಸ್ ಗ್ಲೋಬಲ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಹಾರಾಷ್ಟ್ರ ರಾಜ್ಯ ಸರ್ಕಾರ ನೋಂದಾಯಿತ ದುರ್ಗಾ ಫೌಂಡೇಶನ್ ಕೊಲ್ಲಾಪುರ ವತಿಯಿಂದ ಬುದ್ಧ ಬಸವ ಅಂಬೇಡ್ಕರ್ ಮತ್ತು ಅಂತಾರಾಷ್ಟ್ರೀಯ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಗೋಕಾಕ್ ತಾಲೂಕಾ ಕಾರ್ಯನಿರತ ಅಧ್ಯಕ್ಷರಾದ ಶ್ರೀಯುತ ದುರ್ಗಪ್ಪ ಕ ವಗ್ಗನ್ನವರವರಿಗೆ ಆದರ್ಶ ಸಮಾಜ ಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಅನ್ಯಾಯದ ವಿರುದ್ಧ ಸಿಡಿದೆದ್ದು ಶೋಷಿತರ ಪಾಲಿಗೆ ಬೆಳಕಾಗಿ ಅನೇಕ ಜನರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಅಪಾರ ಪ್ರಮಾಣದ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ.
दुर्गप्पा वग्गन्नवर, गोकाक. वग्गन्नवर सर हे अनेक वर्षापासून बुद्ध बसव आंबेडकर कट्टर आणि इतर निर्माण कोळी कार्मिक संघ गोकाकचे तालुका अध्यक्ष आहेत. अनेक लोकांना न्याय मिळवून देण्यासाठी नेहमी आंदोलने करत असतात. त्या कार्याची दखल घेऊन त्यांना हा पुरस्कार प्रदान करण्यात येत आहे. संतोष जोईल, फोंडाघाट, रत्नागिरी, सॉरी, सिंधुदुर्ग. जोईल सर हे फोंडाघाट, गांगोडी, सिंधुदुर्ग या कॉलेजमध्ये प्राध्यापक म्हणून कार्य.